ವೈಜ್ಞಾನಿಕ ಚಿಕಿತ್ಸೆಯಿಂದ ಬಂಜೆತನ ನಿವಾರಣೆ ಸಾಧ್ಯ ಎಂದು ಐವಿಎಫ್ ಆಕ್ಸಿಸ್ನ ಬಂಜೆತನ ತಜ್ಞರಾದ ಡಾಕ್ಟರ್ ಕೆವಿ ಕಾವ್ಯ ಅವರು ಬೇಲೂರು ಪಟ್ಟಣದ ದೇವಸ್ಥಾನ ರಸ್ತೆಯ ಕಾವೇರಿ ಕ್ಲಿನಿಕ್ನಲ್ಲಿ ಲಯನ್ಸ್ ಸೇವಾ ಸಂಸ್ಥೆ ವತಿಯಿಂದ ಐವಿಎಫ್ ಆಕ್ಸಿಸ್ ಅವರ ಸಂಯುಕ್ತಾಶ್ರಯದಲ್ಲಿ ಆಯೋಜಿಸಿದ ಉಚಿತ ಬಂಜೆತನ ಸಮಾಲೋಚನೆ ಮತ್ತು ಫಲವತ್ತತೆ ಕಾರ್ಯಕ್ರಮದಲ್ಲಿ ತಮ್ಮ ಅಭಿಮತ ವ್ಯಕ್ತಪಡಿಸಿದರು. ಇನ್ನು ಅನೇಕ ದಂಪತಿಗಳಿಗೆ ಸಂತಾನವಾಗದಿರಲು ಆಂತರಿಕ ಸಮಸ್ಯೆಗಳು ಇರುತ್ತವೆ. ಬಂಜೆತನ ಸಂಬಂಧಿತ ಸಮಸ್ಯೆಗಳಿದ್ದವರಿಗೆ ಸೂಕ್ತ ಸಲಹೆ ನೀಡುವುದು ಶಿಬಿರದ ಉದ್ದೇಶ. ಏನೇ ಸಮಸ್ಯೆ ಇದ್ರೂ ಆಧುನಿಕ ವೈಜ್ಞಾನಿಕ ಯುಗದಲ್ಲಿ ಸ್ತ್ರೀ ಪುರುಷರಿಗೆ ಸಂತಾನ ಪಡೆಯಲು ಹಲವು ಅವಕಾಶಗಳಿವೆ. ಆದರೆ ಮೂಢನಂಬಿಕೆಗಳಿಂದ ಜನರು ಹೊರಬಂದ್ರೆ ಸಮಸ್ಯೆಗೆ ಪರಿಹಾರ ಸುಲಭ ಎಂದರಲ್ಲದೆ ಐವಿಎಫ್ ತಂತ್ರಜ್ಞಾನದಲ್ಲಿ ಬಂಜೆತನ ನಿವಾರಣೆಯ ಬಗ್ಗೆ ವಿವರಿಸಿದರು. ಇನ್ನು ಲಯನ್ ಸೇವಾ ಸಂಸ್ಥೆಯ ಅಧ್ಯಕ್ಷ ಹಾಗೂ ಕಾವೇರಿ ಕ್ಲಿನಿಕ್ನ ಡಾಕ್ಟರ್ ಚಂದ್ರಮೌಳಿ ಮಾತನಾಡಿ, ಬಂಜೆತನ ಸಮಾಲೋಚನಾ ಕಾರ್ಯಕ್ರಮದಲ್ಲಿ ಕಳೆದ ವರ್ಷ 100ಕ್ಕೂ ಅಧಿಕ ಮಂದಿ ಭಾಗವಹಿಸಿ ಮಾಹಿತಿ ಪಡೆದಿದ್ರು. ಅದರಲ್ಲಿ ಸಮಸ್ಯೆ ಇದ್ದ ಐದು ದಂಪತಿಗಳಿಗೆ ಸಂತಾನವಾಗುವ ಲಕ್ಷಣ ಕಂಡುಬಂದಿದೆ. ಪ್ರತಿ ವರ್ಷವೂ ಈ ರೀತಿಯ ಶಿಬಿರ ಆಯೋಜನೆ ಮಾಡಲಾಗುವುದು. ನಮ್ಮ ಲಯನ್ ಸಂಸ್ಥೆ ವತಿಯಿಂದ ಆರೋಗ್ಯ ಶಿಬಿರಗಳನ್ನು ಆಯೋಜನೆ ಮಾಡಲಾಗುತ್ತಿದ್ದು, ಇದರ ಸದುಪಯೋಗ ತಾವೆಲ್ಲರೂ ಪಡೆದುಕೊಳ್ಳಬೇಕೆಂದರು.
ಬಂಧುಗಳೇ, ಇವತ್ತು ಏನು ಈ ಒಂದು ಕಾರ್ಯಕ್ರಮ ಇದೆ, ಇದು ಬಂಜೆತನ ನಿವಾರಣಾ ಕಾರ್ಯಕ್ರಮ. ಹಲವಾರು ಜನ ಬಹಳಷ್ಟು ವರ್ಷಗಳಿಂದ ಮದುವೆಯಾಗಿ ಮಕ್ಕಳ ಭಾಗ್ಯವನ್ನು ಕಲ್ಪಿಸ್ಕೊಳ್ಳೋಕ್ಕಾಗ್ದೇನೆ ಸಣ್ಣ ಸಣ್ಣ ಸಮಸ್ಯೆಗಳಲ್ಲಿ ತೊಳಲಾಟವನ್ನು ಇಟ್ಕೊಂಡು ಸಮಸ್ಯೆಗೆ ಸೂಕ್ತ ಪರಿಹಾರವನ್ನು ಕಂಡುಕೊಳ್ಳೋಕ್ಕಾಗ್ದೇನೆ ಇದನ್ನು ಎಲ್ಲಿ ನಾವು ಕೇಳಬೇಕು, ಯಾರ ಹತ್ರ ವಿಚಾರಿಸಬೇಕು ಅಂತಕ್ಕಂಥ ಮಾಹಿತಿ ಇಲ್ಲದೇನೆ ಬಹಳಷ್ಟು ಜನ ಬಂಜೆತನ ಇದರಲ್ಲಿ ತೊಳಲಾಡ್ತಿರ್ತಕ್ಕಂಥ ನಾವು ನೋಡ್ತಾ ಬರ್ತಾ ಇದ್ದೀವಿ.
ಲಯನ್ಸ್ ಕ್ಲಬ್ ಬೇಲೂರು ಸಾಕಷ್ಟು ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬಂದಿದೆ. ಅಂದ್ರೆ 13 ವರ್ಷ ಆಗಿದೆ ಕಾರ್ಯಕ್ರಮ ಲಯನ್ಸ್ ಕ್ಲಬ್ ಸ್ಟಾರ್ಟ್ ಆಗಿ. ಸಾಕಷ್ಟು ಕಾರ್ಯಕ್ರಮಗಳನ್ನ ಇಲ್ಲಿ ನಡೆಸಿದೀವಿ. ಅದೇ ರೀತಿ ಬಂಜೆತನದ ಸಮಾಲೋಚನೆಯನ್ನ ಕೊಟ್ಟು ಇದು ಮೂರನೇ ಬಾರಿ ನಡೆಸ್ತಾ ಇರೋದು. 3 ವರ್ಷಗಳು ನಡೆಸಿದೀವಿ. ಇದರಲ್ಲಿ ನನಗೆ ಖುಷಿ ಪಡುವಂತ ವಿಚಾರ ಅಂದ್ರೆ, ಇಲ್ಲಿ ತಪಾಸಣೆ ಒಳಪಟ್ಟಂತ ಒಂದು ಮೂರು ಜನ, ಲಾಸ್ಟ್ ಇಯರ್ ಅಲ್ಲಿ ಇದ್ದವರು ಮೂರು ಜನ ಪ್ರೆಗ್ನೆಂಟ್ ಆಗಿದ್ದಾರೆ. ಅದರ ಆಚೆಲೆ ಇದ್ದಂತ ಇಬ್ರು ಈಗ ಮಕ್ಕಳಿದ್ದಾರೆ. ಅಂದ್ರೆ ಅದೇ ಸಂತೋಷದ ವಿಚಾರ. ಅಂದ್ರೆ ನಾನು ಹೇಳೋದೇನಂತಂದ್ರೆ, ಕೆಲವು ಬಾರಿ ಚಿಕ್ಕ ವಿಚಾರ ಇರುತ್ತೆ. ಅಂದ್ರೆ ಮೇಡಮ್ ಹೇಳ್ದಂಗೆ ಚಿಕ್ಕ ಚಿಕ್ಕದಂತಂದ್ರೆ ಬರೀ ಥೈರಾಯ್ಡ್ ಇರುತ್ತೆ. ಥೈರಾಯ್ಡ್ ಕಾಯಿಲೆ ಇದ್ದು ಅದಕ್ಕೆ ಟ್ರೀಟ್ಮೆಂಟ್ ತಗೊಂಡ್ರೆ ಖಂಡಿತವಾಗಿ ಮಕ್ಕಳಾಗ್ತವೆ ಇರುತ್ತೆ. ಅದನ್ನು ಅಷ್ಟೇನೆ, ಮಾತ್ರೆಯಲ್ಲೇನೆ ಇರೆಗ್ಯುಲರ್ ಪೀರಿಯಡ್ಸ್ ಅಂತ ಏನ್ ಹೇಳ್ತೀವಿ, ಮುಟ್ಟಾಗುವಂಥದ್ದು, ಕರೆಕ್ಟ್ ಆಗಿ ತಿಂಗಳಿಗೆ ಆಗದೆ ಇರುವಂಥದ್ದು ಪ್ರಾಬ್ಲಮ್ ಇದ್ದಾಗ ಅದನ್ನ ಸರಿಪಡಿಸ್ಕೊಂಡ್ರು ಸಾಕಷ್ಟು ಜನರಿಗೆ ಮಕ್ಕಳಾಗುವಂಥ ಚಾನ್ಸಸ್ ತುಂಬಾ ಇರುತ್ತೆ. ಸಾಕಷ್ಟು ಬಾರಿ ಮತ್ತೊಂದು ಒಂದು ಕೆಟ್ಟ ಇದು ಅಂತಂದ್ರೆ ಎಲ್ಲಾ ತೊಂದರೆನ ಹೆಂಗಸರ ಮೇಲೇನೆ ಹಾಕುವಂಥದ್ದು. ಗಂಡಸರಲ್ಲೂ ಕೆಲವು ಟೈಮ್ ತೊಂದರೆ ಇರುತ್ತೆ. ಅದನ್ನು ಅಷ್ಟೇ ನಿವಾರಣೆ ಪಡಿಸುವಂತ ಚುಚ್ಚುಮದ್ದು ಬಂದಿದೆ. ಮತ್ತೆ ಗರ್ಭಕೋಶದ ಸಂಬಂಧಪಟ್ಟಂತೆ ಈಗ ಇತ್ತೀಚಿನ ದಿನಗಳಲ್ಲಿ ವ್ಯಾಕ್ಸಿನ್ ಬಂದಿದೆ. ಅಂದ್ರೆ 10 ವರ್ಷ, 13 ವರ್ಷಕ್ಕೇನೆ ವ್ಯಾಕ್ಸಿನ್ ಶುರು ಮಾಡ್ತಾ ಇದ್ದಾರೆ. ಗರ್ಭಕೋಶದ ತೊಂದರೆಗಳು ಆಗ್ಬಾರ್ದು ಅನ್ನೋದಕ್ಕೆ, ಸೋಂಕು ಆಗ್ಬಾರ್ದು ಆ ಥರದಲ್ಲಿ ಇದೆಲ್ಲದನ್ನು ಮನಗಂಡು ಈ ರೀತಿಯ ಕಾರ್ಯಕ್ರಮ ನಡೆಸಿದಾಗ ಸಮಾಲೋಚನೆಯಲ್ಲಿ ಭಾಗಿಕೊಂಡು ಮತ್ತೆ ಎಲ್ಲರೂ ಅಂದ್ರೆ ನಿಮ್ಗೆ ಏನ್ ತೊಂದರೆ ಇದೆ ಅನ್ನೋ ಮುಜುಗರ ಪಡ್ದಲೆ ಇದು ವಿವರವಾಗಿ ತಿಳಿಸಿದ್ರೆ ಖಂಡಿತವಾಗಿ ಟ್ರೀಟ್ಮೆಂಟ್ ಸಿಗುತ್ತೆ.
ಅನ್ನೋದು ಏನಿದೆ, ಇದು ತುಂಬಾ ದೊಡ್ಡ ಸಮಸ್ಯೆನೇ ಹೌದು. ಎಲ್ಲದಕ್ಕಿಂತ ದೊಡ್ಡ ಸಮಸ್ಯೆ ಅಂದ್ರೆ ಇದು ಮಕ್ಕಳು ಅನ್ನೋದು ಎಲ್ಲರಿಗೂ ಬೇಕಾಗಿರುವಂತದ್ದೇ. ಎಲ್ಲಾರ ಮನೇಲೂ ಮಕ್ಕಳು ಇರಬೇಕು ಅಂತ ಎಲ್ಲರೂ. ಹಾಗೇನೆ ಇದು ದೊಡ್ಡ ವಿಚಾರ ಆಗಿರೋದ್ರಿಂದ, ಬಟ್ ಇಲ್ಲಿ ಎಲ್ಲರೂ ಏನ್ ಮಾಡ್ತಾರೆ ಅಂತಂದ್ರೆ, ಆಗತ್ತೆ, ಪರವಾಗಿಲ್ಲ, ಆಗತ್ತೆ, ನಿಧಾನಕ್ಕೆ ನೋಡೋಣ ಅಂತ ಸಮಯನ ವ್ಯರ್ಥ ಮಾಡ್ತಾರೆ. ಈ ಸಮಯ ಏನಿದೆ, ಇದನ್ನ ಯಾರು ಲೇಟ್ ಮಾಡದೆ ಎಷ್ಟು ಬೇಗ ಟ್ರೀಟ್ಮೆಂಟ್ ತಗೋತಾರೋ ಅಷ್ಟು ಅವ್ರಿಗೆ ಅನುಕೂಲ ಆಗತ್ತೆ ಅಂತ ನಾನು ತಿಳಿಸ್ತೀನಿ ಎಲ್ಲರಿಗೂ. ವಿಲೇಜ್ ಪೀಪಲ್ಸ್ ಇರ್ಬೋದು, ಅದ್ರ ಬಗ್ಗೆ, ಈ ಟ್ರೀಟ್ಮೆಂಟ್ ಬಗ್ಗೆ ಅವರು ಯೋಚನೆ ಮಾಡಬೇಕು. ನಾವು ಹೋಗೋಣ, ಟ್ರೀಟ್ಮೆಂಟ್ ತಗೊಳ್ಳೋಣ ಅಂತ. ಎಲ್ಲರೂ ಏನ್ ಮಾಡ್ತಾರೆ, ಇಲ್ಲ ಅವರ ಹಸ್ಬೆಂಡ್ ಆದವರು ಅವ್ರದೇ ವ್ಯವಹಾರ ಇರ್ಬೋದು, ಅವ್ರದೇ ಕೆಲಸದಲ್ಲಿ ಮಗ್ನರಾಗ್ಬಿಟ್ಟು ಅದನ್ನ ನೆಗ್ಲೆಕ್ಟ್ ಮಾಡ್ತಾ ಹೋಗ್ತಾರೆ. ಇಲ್ಲ, ಅದು ಅವರು ನನ್ನ ಹೆಂಡತಿಗೆ ಮಾತ್ರ ಬಿಟ್ಟಿದ್ದು, ಅವಳು ಯೋಚನೆ ಮಾಡ್ಕೊಂಡ್ಲಿ ಅದ್ರ ಬಗ್ಗೆ ಅಂತ. ಹಾಗಲ್ಲ, ಇಬ್ರು ಕೂತು ಯೋಚನೆ ಮಾಡಿ ಡಿಸಿಷನ್ ತಗೊಂಡು ಆದಷ್ಟು ಬೇಗ ಇವರು ಈ ಟ್ರೀಟ್ಮೆಂಟ್ ತಗೊಂಡ್ರೆ ಅವ್ರಿಗೆ ಅಷ್ಟು ಬೇಗ ಪರಿಹಾರ ಸಿಗತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ.
ಪ್ಲೀಸ್ ಮುಜುಗರ ಇಲ್ಲದೆ you can ask. ಇಲ್ಲೇ ಅದನ್ನ ಸಾಲ್ವ್ ಮಾಡೋಕ್ಕಾದ್ರೆ we can solve. ಮುಂದಿನ ಏನಾದ್ರು ಇನ್ವೆಸ್ಟಿಗೇಷನ್ಸ್ ಬೇಕು, ಟ್ರೀಟ್ಮೆಂಟ್ ಬೇಕು ಅಂತಂದ್ರೆ you can come to Bangalore and we will guide you. ನಿಮ್ಗೆ ಯಾವುದೇ ಸಮಸ್ಯೆ ಇದ್ರು.